ರಾಜಕಾರಣಿಗಳು, ಮಾಜಿ ಸಚಿವರಾಗಿರ್ತಕ್ಕಂಥ ಎಸ್ ಎ ರವೀಂದ್ರನಾಥ್ ಜಿ ಅವರೇ, ಮತ್ತೊಬ್ಬ ಜನಪ್ರಿಯ ರಾಜ್ಯ ನಾಯಕರಾದಂಥ ಶ್ರೀಯುತ ಮಾಜಿ ಸಚಿವರಾಗಿರ್ತಕ್ಕಂಥ ರೇಣುಕಾಚಾರ್ಯ ಅವರೇ, ಮಾಜಿ ಮುಖ್ಯ ಸಚೇತಕರು, ಜಿಲ್ಲೆಯ ಕಣ್ಮಣಿಗಳು, ಹಿರಿಯರು, ನನ್ನ ಗುರುಗಳಾಗಿರ್ತಕ್ಕಂಥ ಶ್ರೀಯುತ ಶಿವಯೋಗಿ ಸ್ವಾಮಿಯವರೇ, ಮಾಜಿ ಶಾಸಕರಾಗಿರ್ತಕ್ಕಂಥ ನಮ್ಮ ಬಸವರಾಜ ನಾಯ್ಕರೇ, ಜಿಲ್ಲೆಯ ಲೋಕಸಭಾ ಪರಾಜಿತ ಅಭ್ಯರ್ಥಿಗಳಾದಂಥ ಗಾಯತ್ರಿ ಸಿದ್ದೇಶ್ವರ್ ಅವರೇ, ನಮ್ಮ ಪರಾಜಿತ ಅಭ್ಯರ್ಥಿ ದಾವಣಗೆರೆ ಉತ್ತರ ಲೋಕಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿಗಳಾದಂಥ ಲೋಕಿಕೆರೆ ನಾಗಣ್ಣವರೇ, ಮತ್ತೊಬ್ಬ ಹರಿಹರದ ಜನಪ್ರಿಯ ಕಣ್ಮಣಿ ನಾಯಕನಾಗಿರ್ತಕ್ಕಂಥ ನಮ್ಮ ಚಂದ್ರಶೇಖರ್ ಪೂಜಾರ್ ಅವರೇ, ಇಲ್ಲಿ ಗೌತಮ್ ಹೋದ್ನಲ್ಲ ಎತ್ಲಾಗ ಹಾ ಗೌತಮ್ ಜೈನ್ ಅವರೇ, ಹರೀಶ್ ಶಾಮನೂರ್ ಹರೀಶ್ ಅವರೇ, ಮತ್ತೊಬ್ಬ ನಮ್ಮ ಮಹಿಳಾ ಮಣಿಗಳು ಸೇತುಬಾಯಿ ಅವರೇ, ಆರಾಧ್ಯ ಅವರೇ, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ಅನಿಲ್ ನಾಯ್ಕರೇ, ಅಣ್ಣೇಶಪ್ಪನವರೇ, ನಮ್ಮ ಮತ್ತೊಬ್ಬ ಯುವ ಕಣ್ಮಣಿ ಯುವ ಮಿತ್ರನಾಗಿರ್ತಕ್ಕಂಥ ಪ್ರವೀಣ್ ಜಾಧವ್ ಅವರೇ, ಮಂಜು ಪಂಜು ಅವರೇ, ರಾಜಣ್ಣ ಅವರೇ, ಟಿಂಕರ್ ಮಂಜಣ್ಣವರೇ, ಸೇರಿರ್ತಕ್ಕಂಥ ಎಲ್ಲ ಬಿಜೆಪಿಯ ಪ್ರಮುಖ ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷರು ದಿಗ್ಗೇನಹಳ್ಳಿ ನಾಗರಾಜ್ ಅವರೇ, ಹಾಲಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಜಗದೀಶ್ ಅವರೇ, ಅನೇಕ ಜನ ನಮ್ಮ ಮುಖಂಡರುಗಳು ಬಂದಿದ್ದೀರಿ. ವಿಶೇಷವಾಗಿ ಈ ವಕ್ಫ್ ನಮ್ಮ ಸುಣಗೆರೆ ಕುಮಾರಣ್ಣವರೇ, ಪಟ್ಲಿ ನಾಗರಾಜ್ ಪುರಸಭಾ ಸದಸ್ಯರು, ಪಕ್ಷಾತೀತವಾದ ಕಾರ್ಯಕ್ರಮ ಅಂತ ನಿಮಗೆ ರುಜುವಾತು ಪಡಿಸೋದಕ್ಕೆ ಸೋಮ್ಲಾಪುರದಲ್ಲಿ, ನಮ್ಮ ಚನ್ನಗಿರಿ ತಾಲೂಕು ಸೋಮ್ಲಾಪುರದಲ್ಲಿ ಎಂಟು ಎಕರೆ ಮೂವತ್ನಾಲ್ಕು ಗುಂಟೆ ಅಲ್ಲ ಮಂಜು, ಮೂವತ್ತೊಂದು ಗುಂಟೆ ವಕ್ಫ್ ಆಸ್ತಿ ಅಂತೇಳಿ ಕಾಲಂ ಹನ್ನೊಂದರಲ್ಲಿ ನಮೂನೆ ಆಗಿದೆ. ಈ ಹೋರಾಟಕ್ಕೆ ನಮ್ಮ ರಂಗಣ್ಣ ಅವರು ಕಾಂಗ್ರೆಸ್ ಮುಖಂಡರು ಇಲ್ಲಿಗೆ ಬಂದಿದ್ದಾರೆ. ಇದು ನೋಡ್ರಿ, ನಮ್ಮ ಬಿಜೆಪಿ ಶಾಮಿಯಾನಾದ್ರೂ ಕೂಡ ನಮ್ಮ ಹಿರಿಯರು ನಮ್ಗೆಲ್ಲ ಆಶೀರ್ವಾದ ಮಾಡ್ತಾರೆ, ಆದ್ರೂ ಕೂಡ ಈ ಹೋರಾಟಕ್ಕೆ ಬಂದು ಅವ್ರು ಕೂತ್ಕೊಂಡಿದ್ದಾರೆ. ಅಂದ್ರೆ ಇದು ಏನ್ ತೋರಿಸುತ್ತೆ ಅಂದ್ರೆ ಇಡೀ ದೇಶ ಒಂದಾಗ್ತಾ ಇದೆ, ಎಲ್ಲರನ್ನು ಜೊತೆಗೆ ಕರ್ಕೊಂಡು ಹೋಗೋ ಅಂತ ಒಂದು ಹಿಂದೂ ಸಮಾಜದ ನಾಯಕತ್ವ ಬಿಜೆಪಿಯ ಅಡಿಯಲ್ಲಿ, ಬಿಜೆಪಿಯ ನಾಯಕತ್ವದ ಅಡಿಯಲ್ಲಿ ಬೆಳೀತಾ ಇದೆ, ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಬೆಳೀತಾ ಇದೆ. ಅನೇಕ ನಮ್ಮ ಪುರಸಭೆ ಇದು ಪುರಸಭೆ ಮಹಾನಗರ ಪಾಲಿಕೆಯ ಹಾಲಿ ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ಮಾಜಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಇದ್ದೀರಿ ಇಲ್ಲಿ.
ಬೆಳೀತಾ ಇದೆ. ಇದರಲ್ಲಿ ಪಕ್ಷ ಪಾರ್ಟಿ ಯಾವುದೂ ಇಲ್ಲ.
ಅವ್ರಿಗೆ ಸ್ವಾಮಿ ಮಾತಾಡಿದ್ದು ನನ್ನ ಹತ್ರ ವಿಡಿಯೋ ಇಲ್ಲ.
ಒಂದು ಮಾತಂತೂ ಸತ್ಯ ಹೇಳ್ತೀನಿ ಬಂಧುಗಳೇ, ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳು ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಾರೆ, ಆದ್ರೆ ಒಬ್ಬನೇ ಒಬ್ಬ ಮುಸಲ್ಮಾನ್ ಬರಲ್ಲ.
ಸೇವಾಲಾಲ್ ಸ್ವಾಮಿ ವಿಡಿಯೋ ಕಳಿಸಿ ಯಾರಿಗೆ ಕಳ್ಸಿ? ಸ್ಟೇಟಿಗೆ. ಏನು ಮಾತಾಡ್ತು? ಏನಪ್ಪ, ನಾನು ಇರಲಿಲ್ಲ.
ನಿಮ್ಗೆ ಇದನ್ನ ಬರ್ದಿಟ್ಕೊಳ್ರಿ, ಇದನ್ನ ಒಬ್ಬನೇ ಒಬ್ಬ ಮುಸಲ್ಮಾನ್ ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಲ್ಲ. ಇದು ಸತ್ಯನೇ ಇಲ್ಲ, ನಿಜನೇ ಇಲ್ಲ. ಯಾಕೆ ಅಂದ್ರೆ, ಒಂದು ನಮ್ಮ ಗೌತಮ್ ಜೈನ್ ಆಗ್ಲೇ ಬಹಳ ಚೆನ್ನಾಗಿ ಹೇಳಿದ್ರು, ನೀವೆಲ್ಲ ಮೊದಲು ಹಿಂದೂಗಳೇ ಕಣಪ್ಪ, ಈಗ ಎಲ್ಲ ಬದಲಾವಣೆ ಆಗಿದ್ರಿ. ಯಾಕೆ ಅಂದ್ರೆ ಎದುರಿ ಆ ಮೊಘಲರ ಕತ್ತಿಗೆ ಬ್ರಿಟಿಷರ ಆಡಳಿತದಲ್ಲಿ ನೀವೆಲ್ಲ ಬದಲಾವಣೆ ಆಗಿದ್ದೀರಿ, ಟಿಪ್ಪು ಸುಲ್ತಾನನ ಆಡಳಿತದಲ್ಲಿ. ಈಗಲೂ ಸ್ವಾಗತ ಇದೆ, ಬರ್ರಿ. ಆಗೇನೋ ಎದುರು ಬಿಟ್ಟಿದ್ವಿ, ಈಗೆಲ್ಲ ಹಿಂದೂ ದೇಶ ಪ್ರಬಲವಾಗಿದೆ, ನಾವು ಹಿಂದೂಗಳಾಗ್ತೀವಿ ಅಂತ ಬರ್ರಿ. ಅದರಲ್ಲೇನು ಬೇರೆ ವ್ಯತ್ಯಾಸ ಇಲ್ಲ, ನಿಮ್ಮನ್ನು ಸ್ವಾಗತ ಮಾಡ್ತೀವಿ. ಆದ್ರೆ ದೇಶಭಕ್ತರಾಗಿ ಬನ್ರಿ, ದೇಶದ್ರೋಹಿಗಳಾಗಿ ಬರಬೇಡ್ರಿ. ದೇಶಭಕ್ತರಾಗಿ ನೀವು ಹಿಂದೂ ಧರ್ಮಕ್ಕೆ ಬರ್ಲಿ. ಇಷ್ಟೆಲ್ಲ ಪಿತೂರಿ, ಇದು ಮೊಘಲರ ಕಾಲದಲ್ಲೂ ಇಂಥ ಒಂದು ದೌರ್ಜನ್ಯ ಮತ್ತೆ ಪಿತೂರಿ ನಡೆದಿರ್ಲಿಲ್ಲ, ಬ್ರಿಟಿಷರ ಕಾಲದಲ್ಲೂ ನಡೆದಿರ್ಲಿಲ್ಲ. ಮೊಘಲರು ಆರ್ನೂರು ವರ್ಷ ಈ ದೇಶವನ್ನ ಆಡಳಿತ ಮಾಡಿದ್ರು, ಬ್ರಿಟಿಷರು ಮುನ್ನೂರು ವರ್ಷ ಈ ದೇಶವನ್ನ ಆಡಳಿತ ಮಾಡಿದ್ರು. ಆದ್ರೆ ಹಿಂದೂ ಧರ್ಮವನ್ನ ಯಾರು ಅಲ್ಲಾಡ್ಸಕ್ಕಾಗ್ಲಿಲ್ಲ. ಅಲ್ಲಿ ಇಲ್ಲಿ ಸ್ವಲ್ಪ ಕನ್ವರ್ಷನ್ಗಳು ಮಾಡಿರೋದ್ ಬಿಟ್ರೆ, ಮಾಡಿದ್ರು ಕೂಡ ಅವರೆಲ್ಲ ನಮ್ಮವರೇ. ಅವತ್ತೇನು ಎದುರಿಸಿ ಬೆದರಿಸಿ ಹಿಂದೂ ಧರ್ಮಕ್ಕೆ ಪರಿವರ್ತನೆ ಆದ್ರು ಅವರು ನಮ್ಮ ಅಣ್ಣತಮ್ಮಗಳೇ. ಈಗ ಅವ್ರಿಗೆ ಮುಕ್ತವಾಗಿ ಸ್ವಾಗತವನ್ನ ಮಾಡ್ತಾ ಇದ್ದೀವಿ. ಆದ್ರೆ ಹಿಂದುತ್ವವನ್ನ ಅಳಿಸೋದಕ್ಕಾಯ್ತಾ? ಹಿಂದುತ್ವವನ್ನ ಯಾರಾದ್ರೂ ಅಳಿಸೋದಕ್ಕಾಯ್ತಾ? ಮೊಘಲರಾಗ್ಲಿ ಕ್ರಿಶ್ಚಿಯನ್ಸ್ ಆಗ್ಲಿ ಆಗ್ಲಿಲ್ಲ. ಈ ಭೂಮಿ, ಈ ಭೂಮಂಡಲ ಒಂದೇ ಅಲ್ಲ, ವಸುದೈವಕ ಕುಟುಂಬಕಂ. ಇಡೀ ಪ್ರಪಂಚ, ಇಡೀ ವಿಶ್ವ ಬ್ರಹ್ಮಾಂಡದಿಂದ ಹತ್ತತ್ತ ನಮ್ಮ ಪರಿಕಲ್ಪನೆ. ಇದನ್ನ ದಾಟಿ ಹಿಂದುತ್ವ ನಮ್ಮ ಭಗವಂತ ಆವರಿಸ್ಕೊಂಡಿದ್ದಾನೆ. ಆತನ ನೆರಳಲ್ಲಿ, ಆತನ ಕೃಪೆಯಿಂದ ನಮ್ಮ ಜೀವನ ಶೈಲಿ ಮುಂದೆ ಹೋಗ್ತಾ ಇದೆ. ಆದ್ರೆ ಎಷ್ಟು ಜನ ಭಗವಂತ ನೋಡ್ತಾ ಇರ್ತಾನೆ, ಅಲ್ಲಪ್ಪ ನಿಮ್ ತಂದೆ ತಾಯಿಗೆ ಕಲ್ಲ ಹೊಡಿತಾರೆ, ನಿಮ್ ತಂದೆ ತಾಯಿನೇ ಬೈತಾರೆ, ಒಬ್ರಾದ್ರೂ ನೀವು ಎದೆ ತಟ್ಟಿ ನಾನು ಹಿಂದೂ, ನಮ್ಮ ತಂದೆ ತಾಯಿಗೆ ನೀವು ಬೈಬೇಡ್ರಿ ಅಂತ ಹೇಳಲ್ವಲ್ಲ ಅಂತ ಭಗವಂತ ನೋಡ್ತಾ ಇರ್ತಾನೆ. ನಾವೆಲ್ಲ ಒಂದಾಗ್ಬೇಕ ಬೇಡ? ನಮ್ ತಂದೆ ತಾಯಿ ಪರವಾಗಿ ನಿಲ್ಬೇಕ ಬೇಡವಾ? ನಿಲ್ಬೇಕ ಬೇಡವಾ? ಆದ್ರೆ ಈ ವಕ್ಫ್ ಅಂತ ಏನ್ ವಕ್ಫ್ ಕಾನೂನು ಬಹಳ ಕರಾಳ ಇದು. ಇದು ನಾವು ನೀವು ಈಗ ಅಣ್ಣತಮ್ಮಗಳು ಜಗಳ ಮಾಡಿರ್ತೀವಿ, ಅಥವಾ ಯಾವ್ದೋ ಒಂದು ಊರಲ್ಲಿ ಗಲಾಟೆ ಆಗಿರ್ತತೆ, ಅಥವಾ ಆಸ್ತಿ ಗಲಾಟೆ ಬರ್ತದೆ, ನಾವು ಕೋರ್ಟ್ನಲ್ಲಿ ಬಗೆಹರಿಸ್ಕೊಳ್ತೀವಿ. ಇದು ಹೆಂಗೆ ಅಂದ್ರೆ, ಅವನು ಒಂದ್ಸತಿ ವಕ್ಫ್ ಅಂತೇಳಿ ಕಾಲಂ ಹನ್ನೊಂದರಲ್ಲಿ ಬಂತು ಅಂದ್ರೆ ನಾವೇ ಅವ್ರ ಕೋರ್ಟಿಗೆ ಹೋಗಿ ನಮ್ದು ಅಂತ ಪ್ರೂವ್ ಮಾಡ್ಬೇಕು. ಅವ್ನು ಹತ್ತು ವರ್ಷ ಹೇಳಿಸ್ತಾನೆ, ಇಪ್ಪತ್ತು ವರ್ಷ ಅಲ್ಲಿ ಮುಂದಕ್ಕೆ ಹೋದೋದಂಗೆ ನಮ್ಮ ಆಸ್ತಿ ನಮ್ದು ನಮ್ದು ಅಂತೇಳಿ ನಾವು ಕೋರ್ಟಿಗೆ ಹಾಜರಾಗ್ಬೇಕು.
ಯಾವ ಬಂದೆ? ಯಾವ ಬಂದೆ? ಹೌದಾ?
ವಕ್ಫ್ ಅದಾಲತ್ ಅಂತಾನೆ, ಮತ್ತಿದು ನಮ್ಮ ಕೋರ್ಟ್ಗಳಿಗೆ ಬರಲ್ಲ, ಅವ್ರ ಅದಾಲತ್ತಿಗೆ ಹೋಗ್ಬೇಕು ನಾವು. ಅಲ್ಲಿರೋರೆಲ್ಲ ಅವರೇ ಮುಸಲ್ಮಾನರು, ಅವ್ರು ನಮಗ್ ಬಿಟ್ಕೊಡ್ತಾರ? ಇದು ನಂದು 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 ಅಂತೇಳಿ ನಾವು ಬಟ್ಟೆ ಹರ್ಕೊಂಡು ವಾಪಸ್ ಬರ್ಬೇಕು. ಆದ್ರೆ ಆ ವಕ್ಫ್ ಅಂತ ಕಾಲಂ ಹನ್ನೊಂದರಲ್ಲಿ ನಮೂನೆ ಆದ ತಕ್ಷಣನೇ ನೀವ್ ಯಾವುದೇ ವ್ಯವಹಾರ ಮಾಡಂಗಿಲ್ಲ, ಪರಭಾರೆ ಮಾಡಂಗಿಲ್ಲ, ಅಣ್ಣ ತಮ್ಮಗಳ ಆಸ್ತಿ ಹಂಚ್ಕೊಳಂಗಿಲ್ಲ, ಲೋನ್ ತಗೊಳಂಗಿಲ್ಲ, ಬೆಳೆ ಬೆಳ್ಕೋಬಹುದು ಅಂತ ಈಗ ಹೇಳಿರ್ತಾರೆ. ಅದಕ್ಕೂ ಬಂದು ದೌರ್ಜನ್ಯ ಮಾಡಿದ್ರು, ಹೇ ಇದು ನಮ್ದುಕಿ ಸೈಕಲ್, ಏನಂತಾರೆ ರಾಜಣ್ಣ ಇದು, ಏ ನಮ್ದುಕಿ ಇದು ಸೈಕಲ್ ಹೊಡಿಬೇಕು ಬಿಟ್ಕೊಡು ಅಂತ, ಆ ನಮ್ದುಕಿ ಆಸ್ತಿ ಅಂತ ಅಂತಾರೆ. ಹಂಗಾಗಿ ಈ ವಕ್ಫ್ ವಕ್ಫ್ ಕಾನೂನು ಕರಾಳ ಶಾಸನ ಇದು. ಇದು ಈಗಾಗಲೇ ನಮ್ಮ ಘನತೆವೆತ್ತ ಪ್ರಧಾನಮಂತ್ರಿಗಳು ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ. ಈ ಒಂದು ವಕ್ಫ್ ಬೋರ್ಡ್ ಅನ್ನೇ ರದ್ದು ಮಾಡಬೇಕು ಅಥವಾ ಅದರಲ್ಲಿರ್ತಕ್ಕಂಥ ಕಾನೂನನ್ನ ಬದಲಾವಣೆ ಮಾಡಬೇಕು ಅಂತ.
ಹಾಂ ಐತೆ. Press note.
ಇಲ್ಲಿ P J extension, Prince Jayachamarajendra extension ಅಂತ ಏನಿದೆ, ನಾವು ನಮ್ಮ ಲೋಕಿಕೆರೆ ನಾಗಣ್ಣವರು ಎಲ್ಲರಿಗೂ ನಾವು ಮೊನ್ನೆ ಚರ್ಚೆ ಮಾಡಿ ಒಬ್ಬ ಸರ್ವೇರ್ ಭೇಟಿ ಮಾಡಿದ್ರೆ
ನಮ್ಮ ರಾಜ ಅಂತಾರೆ. ಪ್ರೆಸ್ ನೋಟು ಅಲ್ಲಲ್ಲ, ಯಾಕೆ ಅವ್ರ ಪ್ರಶ್ನೆ ಅವರು
ಅವ್ರು ಹೇಳ್ತಾರೆ, ಇದೆಲ್ಲ ಈಗ ನಮ್ಮ ಮುಖಂಡರು ಹೇಳಿದಾರಲ್ಲ ನಲವತ್ತೆಂಟು ಅಂತ ಆದ್ರೆ ಮುಗಿತ್ ಬಿಡೋಣ ಸರಿ, ಆತ್ ನಲವತ್ತೆಂಟು, ಆ ಕಾಲಮ್ನಾಗ ಬದಲಾವಣೆ ಆಗ್ಬೇಕಲ್ಲ, ಐವತ್ತಾರು ಅಲ್ಲಪ್ಪ ನಲವತ್ತೆಂಟು, ನಲವತ್ತೆಂಟರಾಗಿರೋರು ಸಾಯ್ಬೇಕಂಗಾರೆ.
ಫೋಟೋ ಹೊಡೆದ. ಸೈನು.
ನಲವತ್ತೆಂಟರಾಗಲ್ಲಿ ನಮ್ಮ ಹಿಂದೂಗಳು ಅದಾರಲ್ಲ, ಅದಾರಲ್ವ ನಗಣ, ಹಾ ಅಲ್ಲಿ ಅವ್ರು ಸಾಯ್ಬೇಕಂಗಾರೆ ನಲವತ್ತೆಂಟು ಸರ್ವೆ ನಂಬರ್ನಾಗಿರೋರು. ಮತ್ತೆ ಐವತ್ತಾರು ಅಂತ ಆ ಕಾಲಮ್ನಾಗ ಬದಲಾವಣೆ ಆಗ್ಬೇಕಲ್ಲ, ಅದು ಕಾಲಮ್ನ ಬದಲಾವಣೆ ಆದ್ರೆ ಮಾತ್ರ ತಾನೇ ಅದು ಇವ್ರು ಮಾಡಿದಾರೆ ನಿಜ ಅಂತ ಗೊತ್ತಾಗೋದು. ಈ ರೀತಿ ಜನರಿಗೆ ಅವರ ಅಲ್ಪಸಂಖ್ಯಾತರ ಮಾತ್ರ ಅಲ್ರಿ, ಆ ಪಿ ಜೆ ಎಕ್ಸ್ಟೆನ್ಷನ್ ಎಲ್ಲಿ ಬರಕ್ ಹೋಗ್ತಾರೆ ಸಾಬ್ರು, ಅವ್ರದ್ದು ಅಂತ ಸೇರ್ಸ್ಬೇಕಾರೆ ಇವ್ರಿಗೆ ಏನಾರ ಬುದ್ಧಿ ಜ್ಞಾನ ಏನಾರ ಇರ್ಬೇಕಾ ಇಲ್ಲ? ಪಿ ಜೆ ಎಕ್ಸ್ಟೆನ್ಷನ್ ಯಾರಂತವ್ರು ನಿಮ್ಮನೆಯಲ್ಲಿ ನಿಮ್ದು ಅಲ್ಲೇ ಇರ್ಬೇಕಿದು. ಹಾ ಅಲ್ರಿ, ಅಲ್ಲೆಲ್ಲಿಂದ ಬರಕ್ ಹೋಗ್ತಾರೆ? ಇದನ್ನ ಜಿಲ್ಲಾಡಳಿತ, ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಗಮನ ಇಟ್ಟು ಗಮನ ಇಟ್ಟು ನೋಡ್ಬೇಕಾಗಿತ್ತು. ಬಂದ ಮೇಲೂ ಕೂಡ ಅದನ್ನ ಬೇಜವಾಬ್ದಾರಿತನದಿಂದ ನಡವಳಿಕೆ ಮತ್ತು ಹೇಳಿಕೆಗಳನ್ನು ಕೊಡೋದು ಅಕ್ಷಮ್ಯ ಅಪರಾಧ. ಯಾವತ್ತು ಹಿಂದೂಗಳ ಪರವಾಗಿ ನೀವು ಇದ್ದು ಹಿಂದೂಗಳಿಗೆ ನ್ಯಾಯವನ್ನು ಒದಗಿಸಬೇಕು ಅಂತೇಳಿ ಜಿಲ್ಲಾ ಮಂತ್ರಿಗಳಿಗೆ ಆಗ್ರಹ ಪಡಿಸ್ತಾ ಇದ್ದೀವಿ.
ಆದ್ರೆ ಒಂದೇ ಒಂದು ಸಣ್ಣ ಜಾಗದಲ್ಲಿ ಹಿಂದೂಗಳಿಗೆ ಅನ್ಯಾಯ ಆದ್ರೆ ಇವತ್ತು ಸಮಾಜ ಬಿಡೋದಿಲ್ಲ. ನಾವು ಯಾವತ್ತು ಹಿಂದೂಗಳ ಪರವಾಗಿ ಹೋರಾಟ ಮಾಡ್ತೀವಿ. ನ್ಯಾಯ ಒದಗಿಸೋದಕ್ಕೆ ನಾವು ಶಕ್ತಿ ಮೀರಿ ನಮ್ಮ ಪ್ರಾಣ ಕೊಟ್ಟಾದ್ರೂ ಆ ನ್ಯಾಯವನ್ನ ತಗೊಳ್ಳದೆ ತಗೊಳ್ತೀವಿ, ಪಡೆದೇ ಪಡ್ಕೊಳ್ತೀವಿ ಅಂತೇಳಿ ಈ ಒಂದು ವೀರಪ್ಪನ ಆಣೆ, ಬೀರಲಿಂಗೇಶ್ವರ ದೇವಸ್ಥಾನ ಇದೆ, ವೀರಪ್ಪನ ಮೇಲೆ ಆಣೆ ಮಾಡಿ ಹೇಳ್ತೀವಿ, ಹಿಂದೂಗಳಿಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಆದ್ರೂ ನಾವು ಬಿಡಲ್ಲ ಅಂತ ಎಚ್ಚರಿಕೆಯನ್ನು ಕೊಡ್ತಾ, ಮುಂದಿನ ದಿನಗಳಲ್ಲಿ ನೀವೀಗ ಮೂರ್ ದಿವಸ ಟೈಮ್ ಕೇಳಿದ್ರಿ, ಅದು ಸರಿಪಡಿಸ್ತೀವಿ ಅಂತ. ಇನ್ನೂ ಮೂರ್ ತಿಂಗಳು ಟೈಮ್ ತಗೊಳ್ರಿ, ಐವತ್ನಾಲ್ಕು ಕಾಲಮ್ನ ಸರಿಪಡಿಸ್ಕೊಂಡು ತಗೊಂಬರ್ರಿ ಪಿ ಜೆ ಎಕ್ಸ್ಟೆನ್ಷನ್ ಇಂದ. ಯಾಕೆ ಹಿಂಗ್ ಸುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸ್ತೀರಿ? ಅದಕ್ಕಾಗಿ ಅಲ್ಲಿ ಇಪ್ಪತ್ತಾರು ಸಾವಿರ ಲೀಡ್ ಬಂದದ್ದು ನಿಮ್ ನಾರ್ತ್ನಾಗ, ಹೌದಲ್ಲಪ್ಪ? ಹಂಗಾಗಿ ಮೋದಿ, ಹಂಗಾಗಿ ಈ ಒಂದು ಹಿಂದೂಗಳಿಗೆ ಅನ್ಯಾಯವನ್ನ ಆಗೋದಕ್ಕೆ ನಾವ್ಯಾರು ಬಿಡೋದಿಲ್ಲ. ಮುಂದೆ ಈ ಕಾನೂನನ್ನ ರದ್ದುಗೊಳಿಸ್ಬೇಕು ರದ್ದುಗೊಳಿಸ್ಬೇಕು ಅಂತ ಹೇಳ್ತಾ ಸೇರಿರ್ತಕ್ಕಂಥ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳು, ನಾವಿಷ್ಟು ಸೇರಿದ್ರೆ ಸಾಲದು. ನಾನು ಆಗ್ಲೇ ನಮ್ಮ ಬಸವರಾಜ ನಾಯಕರು ಎಲ್ಲೋದ್ರು, ಇಲ್ಲೇ ಆದವ್ರು ನಮ್ಮ ನಾಯಕರು, ಈ ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ಮುಖಂಡರುಗಳು ಅತಿ ಹೆಚ್ಚು ಬರ್ಬೇಕು. ನಾವೇನಾದ್ರು ಕೌನ್ಸಿಲರ್ ಆಗ್ಬೇಕು ಅಂತ ಆಸೆ ಇರ್ತದೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ, ಶಾಸಕರಾಗ್ಬೇಕು. ನಾವೆಲ್ಲ ಒಬ್ಬೊಬ್ರು ಐವತ್ತು ಜನ ನೂರ್ ಜನ ಕರ್ಕೊಂಬಂದ್ರೆ ಇಲ್ಲೊಂದು ಐದತ್ತು ಸಾವಿರ ಜನ ಆಗ್ತಾರೆ. ಈ ಮಾಯ್ಕೊಂಡದಾಗಂತೂ ಒಂದು ಹದಿಮೂರು ಹದಿನಾಲ್ಕು ಜನ ಅದಾರೆ ಆಕಾಂಕ್ಷಿಗಳು. ಒಬ್ಬೊಬ್ರು ನೂರ್ ಜನ ಕರ್ಕೊಂಬಂದ್ರೆ ಸಾವಿರದ ಮುನ್ನೂರು ಜನ ಹಾಕಿದೆ. ಆ ಚುನಾವಣೆ ಸಮಯದಾಗೆ ನಾನು ಟಿಕೆಟ್ ಬೇಕು ಅಂತ ಕೇಳಿದ್ರೆ, ಇಂಥ ಹೋರಾಟದಲ್ಲಿ ಸಮಾಜಮುಖಿಯಾದ ಕೆಲಸದಲ್ಲಿ ಭಾಗಿಯಾಗ್ಬೇಕು. ಹಿಂಗ ಅದರೇ ಅವ್ರಿಗೆ ಫುಲ್ ಜವಾಬ್ದಾರಿ ಕೊಟ್ರೆ ಒಂದ್ ಎರಡ್ ಸಾವಿರ ಜನ ಕರ್ಕೊಂಡ್ಬರ್ತಾರೆ. ಆ ಚುನಾವಣೆ ಸಮಯದಾಗೆ ಎಲ್ಲರೂ ಬರ್ತಾರೆ, ಬರ್ಲಿ ಅಂತ ಸುಮ್ಮನೆದಿರಲ್ಲನ್ರಿ. ಎಲ್ಲರೂ ಬರ್ಲಿ, ಅವ್ರು ಲೀಡರ್ ಆಗ್ಬೇಕಾಗಿರೋರು ಜನಾಭಿಪ್ರಾಯವನ್ನ ಮೂಡಿಸ್ಬೇಕು. ಎಲ್ಲರಿಗೂ ಅವಕಾಶ ಸಿಗುತ್ತೆ. ಬಲಾಢ್ಯರು ಅಂದ ತಕ್ಷಣ ದುಡ್ಡೆ, ದುಡ್ಡಿದ ತಕ್ಷಣ ಬಲಾಢ್ಯರಲ್ಲ, ಜನ ಬೆಂಬಲ ಇದ್ರೆ ಬಲಾಢ್ಯರು ಅಂತೀವಿ, ನಮ್ಮ ಆತ್ಮಸ್ಥೈರ್ಯ ಇದ್ರೆ ಬಲಾಢ್ಯರು ಅಂತೀವಿ. ಇದಕ್ಕೆ ಬಲಾಢ್ಯರು ಅನ್ನೋದು. ದುಡ್ಡು ಅಥವಾ ನಮ್ಮದು ಒಳ್ಳೆ ದೊಡ್ಡ ಕಾರು ಇದ್ದ ತಕ್ಷಣ ಬಲಾಢ್ಯರಲ್ಲ. ಎಲ್ಲರ ಪರವಾಗಿ ಜನಸಾಮಾನ್ಯರ ಜೊತೆಗೆ ಬೆರಿಬೇಕು. ನಮ್ಮ ಮುಖಂಡರುಗಳು ಜನಾಭಿಪ್ರಾಯವನ್ನ ಮೂಡಿಸಬೇಕು. ಇಡೀ ಸಮಸ್ತ ಹಿಂದೂ ಸಮಾಜವನ್ನ ಒಗ್ಗೂಡಿಸೋದ್ರ ಕಡೆ ನಮ್ಮ ಶ್ರಮ ಇರಬೇಕು, ನಮ್ಮ ಒತ್ತಾಸೆ ಇರಬೇಕು ಅಂತ ಹೇಳ್ತಾ ನನಗೆ ಮಾತನಾಡ.